ಅಂಚೆ ಕಚೇರಿ ಆಗಿರುವ ಕರ್ನಾಟಕ ಮುಖ್ಯ ಕಾರ್ಯದರ್ಶಿಗಳ ಕಚೇರಿ. ರಾಜ್ಯದ ಎಲ್ಲಾ ಸರ್ಕಾರಿ ಇಲಾಖೆಗಳಿಗೂ ಮುಖ್ಯಸ್ಥರು ಇರ್ತಾರೆ. ಹಾಗೆ ಈ ಎಲ್ಲಾ ಮುಖ್ಯಸ್ಥರುಗಳಿಗೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ನೇಮಕಗೊಂಡಿರುತ್ತಾರೆ. ಆದರೆ ಸಾರ್ವಜನಿಕರು ಇಲಾಖೆಗಳ ಮುಖ್ಯಸ್ಥರ ವಿರುದ್ಧ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ದೂರು ನೀಡಿದ್ರೆ ಆ ದೂರನ್ನ ಆಲಿಸದೆ ನೇರವಾಗಿ ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರಿಗೆ ವರ್ಗಾಯಿಸಿ ಕೈ ತೊಳೆದುಕೊಳ್ಳುತ್ತಾರೆ. ಇಂತಹ ಒಂದು ದೂರು ಸಂಬಂಧಿಸಿದಂತೆ ಡಾಕ್ಟರ್ ಶಾಲಿನಿ ರಜನೀಶ್ ಐಎಎಸ್ ಮುಖ್ಯ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಇವರಿಗೆ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ವರ್ಗಾವಣೆ ಕುರಿತು ದೂರು ನೀಡಲಾಗಿತ್ತು. ಆದರೆ ಆ ದೂರಿನ ಅನ್ವಯ ಸಂಬಂಧಪಟ್ಟ ನೋಂದಣಿ ಅಧಿಕಾರಿಯು ಕಳೆದ 7 ವರ್ಷಗಳಿಂದ ಬೆಂಗಳೂರಿನ ಅತಿ ಹೆಚ್ಚು ಆದಾಯ ಗಳಿಕೆ ಆಗುವ ಉಪನೋಂದಣಿ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದು, ಸಾರ್ವಜನಿಕರಿಂದ ಹತ್ತು ಹಲವಾರು ರೀತಿಯಲ್ಲಿ ಲಂಚ ವಸೂಲಿ ಮಾಡುತ್ತಿದ್ದು ಸರಿಯಷ್ಟೇ. ಆದರೆ ಈ ಪ್ರಭಾವಿ ಅಧಿಕಾರಿ ತನ್ನ ಕುರ್ಚಿಯನ್ನ ಇನ್ನು 4 ವರ್ಷ ವರ್ಗಾವಣೆಯಿಲ್ಲದೆ ಮುಂದೂಡಲು ಮುಖ್ಯಮಂತ್ರಿಗಳ ಶಿಫಾರಸು ಪಡೆದಿದ್ದಾರೆ. ಬಹುಶಃ ಮುಖ್ಯಮಂತ್ರಿಗಳು ಇವರೊಬ್ಬರಿಗೇ ಸೀಮಿತವಾಗಿದ್ದಾರಾ ಅನ್ನೋ ಪ್ರಶ್ನೆ ಎದುರಾಗಿದೆ. ವರ್ಗಾವಣೆ ವಿಚಾರದಲ್ಲಿ ನೋಂದಣಿ ಮಹಾಪರಿವೀಕ್ಷಕರಾದ ಶ್ರೀ ಮುಲ್ಲೈ ಮುಹಿಲನ್ ಮತ್ತು ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಮೌನೀಶ್ ಮುದ್ಗಲ್ ರವರುಗಳು ಮೌನವಾಗಿರೋದನ್ನ ನೋಡಿದ್ರೆ ಬಹುಶಃ ಇವರೂ ಸಹ ವರ್ಗಾವಣೆ ದಂಧೆಯಲ್ಲಿ ಭಾಗಿಯಾಗಿದ್ದಾರಾ ಅನ್ನೋ ಸಂಶಯವಿದೆ. ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ವರ್ಷ ಮೇ ಅಥವಾ ಜೂನ್ ತಿಂಗಳಲ್ಲಿ ವರ್ಗಾವಣೆ ಮಾರ್ಗಸೂಚಿ ಆದೇಶ ಹೊರಡಿಸಿದ್ರೂ ನೋಂದಣಿ ಇಲಾಖೆಗೆ ಮಾತ್ರ ಇದು ಅನ್ವಯಿಸುತ್ತಿಲ್ಲ. ಕಾರಣ, ಮಾನ್ಯ ಕಂದಾಯ ಸಚಿವರು ಶ್ರೀ ಕೃಷ್ಣ ಬೈರೇಗೌಡರು ಕಳೆದ ವರ್ಷ ಸಮಾಲೋಚನೆ ವರ್ಗಾವಣೆಯನ್ನ ಜಾರಿಗೆ ತಂದು ಅದು ಆ ಪ್ರಕರಣವು ಹಿಡಿತವಿಲ್ಲದ ಕೆಲವು ಅಧಿಕಾರಿಗಳು ಕೆಎಟಿ, ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ದೇಶದ ಸರ್ವೋಚ್ಚ ನ್ಯಾಯಾಲಯದವರೆಗೂ ಪ್ರಕರಣ ಹೋಗಿದ್ದು, ಕೊನೆಯಲ್ಲಿ ನೋಂದಣಿ ಅಧಿಕಾರಿಗಳು ತಮ್ಮ ಸೋಲನ್ನ ಒಪ್ಪಿಕೊಂಡು ಸರ್ಕಾರದ ಆದೇಶದಂತೆ ತಾವುಗಳು ವರ್ಗಾವಣೆ ಆಗಿರುವ ಕಚೇರಿಗಳಿಗೆ ಹೋಗಿರುತ್ತಾರೆ. ಇವರ ಜೊತೆಯಲ್ಲಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ಪದೋನ್ನತಿಯನ್ನ ನೀಡಿದ್ರೂ ಆ ಪದೋನ್ನತಿಯನ್ನ ನಿರಾಕರಿಸಿ ತಡೆಯಲು ನ್ಯಾಯಾಲಯದ ಮೊರೆ ಹೋಗಿರುತ್ತಾರೆ. ಈ ಇಲಾಖೆಯಲ್ಲಿ ಅಧಿಕಾರಿಗಳ ವಿರುದ್ಧ ದೂರು ಕೊಟ್ಟರೂ ತಿಂಗಳುಗಟ್ಟಲೆ ವಿಲೇವಾರಿ ಆಗೋದೇ ಇಲ್ಲ. ಸರ್ಕಾರದ ಈ ಲೇಖನದಲ್ಲಿ ಕಾಣುವ ಆದೇಶಗಳಿಗೆ ಯಾವುದೇ ಕಿಮ್ಮತ್ತಿಲ್ಲ. ಅದಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಸೇರಿದಂತೆ ಅನೇಕ ಇಲಾಖೆಗಳಲ್ಲಿ ಸಾರ್ವಜನಿಕರಿಂದ ನೂರಾರು ದೂರುಗಳು ಸಲ್ಲಿಕೆಯಾಗುತ್ತಲೇ ಇದೆ. ಆದ್ರೆ ಆ ದೂರುಗಳ ಕಥೆ ಏನಾಯಿತು ಅನ್ನೋದು ಮಾತ್ರ ಗೊತ್ತೇ ಆಗೋದಿಲ್ಲ.
ವರ್ಷಗಳು ಉರುಳಿದ್ರೂ ಸದರಿ ದೂರುಗಳು ಧೂಳು ತುಂಬಿರುತ್ತವೆಯೇ ಹೊರತು ಅವುಗಳ ವಿಲೇವಾರಿ ಅನ್ನೋದು ಮರೀಚಿಕೆಯೇ ಆಗಿಬಿಟ್ಟಿದೆ. ಇಲಾಖೆಗಳ ಕಾರ್ಯದರ್ಶಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಹೀಗೆ ಸಂಬಂಧಪಟ್ಟ ಇಲಾಖೆಗಳ ಮುಖ್ಯಸ್ಥರಿಗೆ ಅಧಿಕಾರಿಗಳ ವಿರುದ್ಧ ಅಥವಾ ಮತ್ಯಾವುದೇ ವಿಚಾರದ ಕುರಿತು ದೂರುಗಳು ಸಲ್ಲಿಕೆಯಾದ್ರೆ ಅವುಗಳನ್ನ ಅವರು ಮತ್ತೊಬ್ಬರಿಗೆ ವರ್ಗಾಯಿಸುತ್ತಾರೆಯೇ ಹೊರತು ಯಾವುದೇ ಕ್ರಮ ಜರುಗಿಸುವ ಗೋಜಿಗೆ ಹೋಗೋದೇ ಇಲ್ಲ. ಈ ಸಂಪತ್ತಿಗೆ ದೂರುಗಳು ಸಲ್ಲಿಸೋದಾದ್ರೂ ಯಾಕೆ? ದೂರುಗಳ ತ್ವರಿತ ವಿಲೇವಾರಿಯಾಗದೇ ಇದ್ರೆ ನ್ಯಾಯ ಸಿಗೋದಾದ್ರೂ ಹೇಗೆ? ಹೀಗಾಗಿಯೇ ಇದೀಗ ದೂರುಗಳ ವಿಲೇವಾರಿಗೆ ಮೂವರು ಅನುಷ್ಠಾನಾಧಿಕಾರಿಗಳನ್ನ ನೇಮಿಸಿ 23/5/2025ರಂದು ಆದೇಶದ ಪ್ರಕಾರ ದೂರುಗಳನ್ನ ವಿಲೇವಾರಿ ಮಾಡಲು ಗಡುವು ಸಹ ಕೊಡಲಾಗಿದೆ. ಇಂಥದ್ದೊಂದು ಕ್ರಮ ಎಲ್ಲಾ ಇಲಾಖೆಗಳಲ್ಲೂ ಸರ್ಕಾರದ ಮಟ್ಟದಲ್ಲೂ ಜಾರಿಯಾದ್ರೆ ಕನಿಷ್ಠ ನ್ಯಾಯ ಸಿಗುವ ಭರವಸೆ ಇರುತ್ತೆ. ಇಲ್ಲವಾದ್ರೆ ವ್ಯವಸ್ಥೆಯ ಮೇಲಿನ ನಂಬಿಕೆಗೆ ಹೊರಟು ಹೋಗುತ್ತೆ. ಈ ವಿಚಾರದಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಶಾಲಿನಿ ರಜನೀಶ್ ರವರು ಪರಿಶೀಲನೆ ಮಾಡಿ ಸಾರ್ವಜನಿಕರ ದೂರುಗಳನ್ನ, ವಿಶೇಷವಾಗಿ ಸರ್ಕಾರದ ಇಲಾಖೆಯ ಮುಖ್ಯಸ್ಥರ ವಿರುದ್ಧ ದೂರು ಇದ್ದಲ್ಲಿ ಕೂಡಲೇ ಅವರ ಹಂತದಲ್ಲೇ ಪರಿಶೀಲಿಸಿ ಆದೇಶ ಹೊರಡಿಸಬೇಕಾಗಿರುತ್ತೆ. ಆದ್ರೆ ಅದನ್ನ ಬಿಟ್ಟು ಯಾರ ವಿರುದ್ಧ ದೂರು ಇರುತ್ತೋ ಅವರಿಗೆ ವರ್ಗಾಯಿಸಿ, ಯಾಕಂದ್ರೆ ಟಿಪ್ಪಣಿ ಇಲ್ಲದೆ ಕಳಿಸಿ ಕ್ರಮ ಜರುಗಿಸುವಂತೆ ತಿಳಿಸಿ ಕಳುಹಿಸಿದರೆ ಅದು ಕಸದ ಬುಟ್ಟಿಗೆ ಹೋಗುವುದೇ ಹೊರತು ಕ್ರಮ ಅನ್ನೋದು ಸತ್ಯಕ್ಕೆ ದೂರವಾಗಿರುತ್ತದೆ. ಮೊದಲಿಗೆ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ನೋಂದಣಿ ಇಲಾಖೆಗೆ ಸಂಬಂಧಿಸಿದಂತೆ ಕೆಲವು ಅತಿ ಅಗತ್ಯ ವರ್ಗಾವಣೆಗಳು, ದೂರುಗಳು, ಪದೋನ್ನತಿಗಳು ಮುಂತಾದ ಕೆಲವು ವಿಚಾರಗಳಲ್ಲಿ ಹೊಸ ನಿಯಮ ರೂಪಿಸಬೇಕಾಗಿರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಅಗತ್ಯವಿದ್ದಲ್ಲಿ ನಮ್ಮ ಮಾಧ್ಯಮ ಹಾಗೂ ಕೆಲವು ಹಿರಿಯರ ಸಲಹೆಯನ್ನ ಪಡೆದು ನಿಯಮಗಳನ್ನ ರೂಪಿಸಬೇಕಾಗಿರುತ್ತೆ. ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಉಪನೋಂದಣಿ ಅಧಿಕಾರಿಗಳ ವಿರುದ್ಧ ಇದ್ದಂತಹ ದೂರನ್ನ ಕ್ರಮ ಜರುಗಿಸದೇ ಇರುವ ಪಕ್ಷದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ನಿಮ್ಮ ವಿರುದ್ಧ ದೂರು ನೀಡೋದು ಖಚಿತವೇ ಸರಿ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.